ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಬಹಳ ಸುಂದರವಾದಂಥ ಕಾರ್ಯಕ್ರಮವಿದು. ಯಾಕಂದರೆ ಸಂಗೀತ ಅಂದರೆ ಅದೊಂದು ಮಾಧುರ್ಯ, ಮಾಧುರ್ಯತೆ, ಆಹ್ಲಾದಕತೆ ಎಲ್ಲವೂ ಕೂಡ ಸೇರಿ ಹೋಗ್ತದೆ. ಕಳೆದ 3 ವರ್ಷಗಳಿಂದ ಈ ಹಚ್ಚೇವು ಕನ್ನಡ ದೀಪ ಎಂಬ ಅನನ್ಯ ಕಾರ್ಯಕ್ರಮವನ್ನು ನಿಮ್ಮೆಲ್ಲರ ಸಹಕಾರದಿಂದ ಮಾಡ್ತಾ ಇದ್ದೇವೆ. ವಿಶೇಷವಾಗಿ ಬಡಗಬೆಟ್ಟು ಕೋಆಪರೇಟಿವ್ ಸೊಸೈಟಿ ಇವರ ಸಹಕಾರ ಜೊತೆಗೆ ನಮ್ಮ ಕನಸುಗಳಿಗೆ ಬಣ್ಣ ತುಂಬಿದವರು ಗಾಂಧಿ ಆಸ್ಪತ್ರೆ ಉಡುಪಿ, ಸ್ಮರಣಿಕಾ ಮತ್ತು ವಿಕ್ಕಿ ಮೊಬೈಲ್ ಅವರನ್ನು ಸ್ಮರಿಸಿಕೊಳ್ಳುತ್ತಾ, ಇನ್ನೊಂದು 10 ನಿಮಿಷದಲ್ಲಿ ನಮ್ಮ ಈ ಒಂದು ಸಮಾರೋಪ ಸಮಾರಂಭ ಮತ್ತು ಬಹುಮಾನ ವಿತರಣೆ. ಅಲ್ಲಿವರೆಗೆ ನಮ್ಮ ಜೊತೆಯಲ್ಲೇ ಇದ್ದಂತಹ ಸುರೇಶ್, ಈ ಕಾರ್ಯಕ್ರಮದ ಸಂಯೋಜನೆಯಲ್ಲಿ ಕೈ ಜೋಡಿಸಿದಂಥ ಸುರೇಶ್ ಅವರ ಒಂದು ಗೀತೆಯನ್ನು ಹಾಡಲಿಕ್ಕೋಸ್ಕರ ವೇದಿಕೆಗೆ ಪ್ರೀತಿಯಿಂದ ಕರೆದುಕೊಳ್ತಾ ಇದ್ದೇನೆ.
ಕರ್ನಾಟಕದ ಇತಿಹಾಸದಲ್ಲಿ ಬಂಗಾರದ ಯುಗದ ಕಥೆಯನ್ನು ಹಾಡುವೆ ಕೇಳಿ, ನಾ ಹಾಡುವೆ ಕೇಳಿ, ಹಾಡುವೆ ಕೇಳಿ, ನಾ ಹಾಡುವೆ ಕೇಳಿ. ಕರ್ನಾಟಕದ ಇತಿಹಾಸದಲ್ಲಿ. ಜ್ಞಾನದ ಜ್ಯೋತಿಯು ವಿದ್ಯಾರಣ್ಯರು ಅನುಗ್ರಹಗೈದ ಭೂಮಿದು. ಜ್ಞಾನದ ಜ್ಯೋತಿಯು ವಿದ್ಯಾರಣ್ಯರು ಅನುಗ್ರಹಗೈದ ಭೂಮಿದು. ಹಕ್ಕ ಬುಕ್ಕರು ಆಳಿದರಿಲ್ಲಿ, ಹರುಷದ ಮಳೆಯನ್ನು ಎಲ್ಲೂ ಚೆಲ್ಲಿ ವಿಜಯದ ಕಹಳೆಯ ಊದಿದರು.
ವಿಜಯನಗರ ಸ್ಥಾಪನೆ ಮಾಡಿದರು. ಕರ್ನಾಟಕದ ಇತಿಹಾಸದಲ್ಲಿ ಬಂಗಾರದ ಯುಗದ ಕಥೆಯನ್ನು ಹಾಡುವೆ ಕೇಳಿ, ನಾ ಹಾಡುವೆ ಕೇಳಿ, ಹಾಡುವೆ ಕೇಳಿ, ನಾ ಹಾಡುವೆ ಕೇಳಿ. ಗಂಡರ ಗಂಡ ಧೀರ ಪ್ರಚಂಡ ಕೃಷ್ಣದೇವರಾಯ ಆಳಿದ ವೈಭವದೇ. ಗಂಡರ ಗಂಡ ಧೀರ ಪ್ರಚಂಡ ಕೃಷ್ಣದೇವರಾಯ ಆಳಿದ ವೈಭವದೆ. ಕಲಿಗಳ ನಾಡು ಕವಿಗಳ ಬೀಡು, ಕಲಿಗಳ ನಾಡು ಕವಿಗಳ ಬೀಡು ಎನಿಸಿತು ಹಂಪೆಯು ಆ ದಿನದೇ. ಕನ್ನಡ ಬಾವುಟ ಹಾರಿಸಿದ. ಮಧುರೆವರೆಗೂ ರಾಜ್ಯವ ಹರಡಿಸಿದ ಕರ್ನಾಟಕದ ಇತಿಹಾಸದಲ್ಲಿ. ಸಂಗೀತ ನಾಟ್ಯಗಳ ಸಂಗಮವಿಲ್ಲೇ, ಶಿಲ್ಪ ಕಲೆಗಳ ತಾಣವಿದೆ. ಸಂಗೀತ ನಾಟ್ಯಗಳ ಸಂಗಮವಿಲ್ಲೇ, ಶಿಲ್ಪ ಕಲೆಗಳ ತಾಣವಿದೆ. ಭುವನೇಶ್ವರಿಯ ತವರೂರಿಲ್ಲೇ, ಯತಿಗಳ ದಾಸರ ನೆಲೆನಾಡಿಲ್ಲೇ. ಪಾವನ ಮಣ್ಣಿದು ಹಂಪೆಯದು, ಯುಗ ಯುಗ ಅಳಿಯದ ಕೀರ್ತಿಯಿದು. ಕನ್ನಡ ಭೂಮಿ, ಕನ್ನಡ ನುಡಿಯು, ಕನ್ನಡ ಕೀರ್ತಿ ಎಂದೆಂದೂ ಬಾಳಲಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಗೆಲ್ಗೆ.
ಆ ಹಾಡುಗಳೇ ಹಾಗೆ ನಮ್ಮ ಮನಸ್ಸನ್ನು ಮತ್ತು ಹೃದಯವನ್ನು ಗೆಲ್ಲುವ.
ನಾವು ಸುಂದರವಾದ ಮುಖದವರನ್ನೆಲ್ಲ ಕಡೆ ಕಾಣ್ಬೋದು, ಆದರೆ ಸುಂದರವಾದ ಹೃದಯವುಳ್ಳವರನ್ನ ಕಾಣೋದು ಬಹಳ ಕಡಿಮೆ. ಆ ಸುಂದರವಾದ ಹೃದಯವುಳ್ಳ ಬೇಕಾದ್ರೆ ಸುಂದರವಾದ ಹಾಡುಗಳನ್ನ ಕೇಳಬೇಕಂತೆ. ಹಾಡನ್ನ ಕೇಳ್ತಾ ಕೇಳ್ತಾ ಹೋದಾಗ ನಮ್ಮಲ್ಲಿ ಒಂದು ಅನುಭೂತಿ ಅಂತ ಕರಿತೇವೆ ನಾವು. ಅನುಭೂತಿ ಮತ್ತು ಪರಾನುಭೂತಿ ಅಂತ ಎರಡು ವಿಷಯಗಳಿವೆ. ಇನ್ನೊಂದನ್ನು ಅನುಭವಿಸುವಂಥದ್ದು, ಅದನ್ನು ನಾವೇ ಆಗಿ ಹೇಳುವಂಥದ್ದು, ನಾವಾಗಿ ಭಾವಿಸಿಕೊಂಡು ಹೇಳುವಂಥದ್ದು, ಅದು ಅನುಭೂತಿ. ಹಾಗಾಗಿ ಅನುಭೂತಿ ಮತ್ತು ಪರಾನುಭೂತಿ ಎಂಬುದು ಅದು ಸಾಕ್ಷಾತ್ಕಾರಗೊಳ್ಳುವಂತಿದ್ರೆ ಹಾಡಿನ ಮೂಲಕ ಅಂತ ಹೇಳಿ ಪ್ರಾಜ್ಞರ ಅಭಿಪ್ರಾಯ. ಹಾಗಾಗಿ ಒಂದು ಹಾಡನ್ನು ಕೇಳಿ ನಾವು ಕೊನೆಯಲ್ಲಿ ಈ ಒಂದು ಹಚ್ಚೇವು ಕನ್ನಡ ದೀಪದಲ್ಲಿ ದೀಪವನ್ನು ಹಚ್ಚಿದವರು ಯಾರು ಅಂತ ಪ್ರಶ್ನೆಗೆ ಉತ್ತರ ಪಡ್ಕೊಳ್ಬೇಕಾಗತ್ತೆ.
ಹೊಸ ಬೆಳಕು ಮೂಡುತ್ತಿದೆ, ಬಂಗಾರದ ರಥ ಬೇರುತ್ತಾ ಆಕಾಶದಿ ಓಡಾಡುತ್ತಾ ಅತ್ತ ಇತ್ತ ಸುತ್ತ ಮುತ್ತ ಚೆಲ್ಲಿದ ಕಾಂತಿಗ ರವಿ ಕಾಂತಿಗ. ಬಳ್ಳಿಯಲ್ಲಿ ಮೊಗ್ಗು ಹಿಗ್ಗಿ ನಗುತ್ತಲಿದೆ, ತಣ್ಣನೆ ಗಾಳಿ ಪರಿಮಳ ಹೀರಿ ಅಲ್ಲಿ ಇಲ್ಲಿ ಹೂವ ಕಂಪ ಹರಡುತ್ತಲಿದೆ. ಬಳ್ಳಿಯಲ್ಲಿ ಮೊಗ್ಗು ಹಿಗ್ಗಿ ನಗುತ್ತಲಿದೆ, ತಣ್ಣನೆ ಗಾಳಿ ಪರಿಮಳ ಹೀರಿ ಅಲ್ಲಿ ಇಲ್ಲಿ ಹೂವ ಕಂಪ ಹರಡುತ್ತಲಿದೆ. ಹಕ್ಕಿ ಮುಗಿಲನ್ನು ನೋಡಿ ಬೆಳಕು ಬಂತೆಂದು ಹಾಡಿ, ಹಕ್ಕಿ ಮುಗಿಲನ್ನು ನೋಡಿ ಬೆಳಕು ಬಂತೆಂದು ಹಾಡಿ, ರೆಕ್ಕೆ ಬಿಚ್ಚಿ ಮೇಲೆ ಚಿಮ್ಮಿ ಬಾನಿಗೆ ಹಾರಿದೆ. ಹೊಸ ಬೆಳಕು ಮೂಡುತ್ತಿದೆ.
ಬೆಟ್ಟದಿಂದ ನೀರು ಜಾರಿ ಧುಮುಕುತ್ತಿದೆ, ಸಾಗರ ಸೇರೋ ಆಸೆಯ ತೋರಿ ಗಾಳಿಯಂತೆ ವೇಗವಾಗಿ ಹರಿಯುತ್ತಲಿದೆ. ಬೆಟ್ಟದಿಂದ ನೀರು ಜಾರಿ ಧುಮುಕುತ್ತಿದೆ, ಸಾಗರ ಸೇರೋ ಆಸೆಯ ತೋರಿ ಗಾಳಿಯಂತೆ ವೇಗವಾಗಿ ಹರಿಯುತ್ತಲಿದೆ. ಬೆಳ್ಳಿ ಬೆಳಕನ್ನು ನೋಡಿ ಮಂಜು ಮರೆಯಾಗಿ ಓಡಿ, ಬೆಳ್ಳಿ ಬೆಳಕನ್ನು ನೋಡಿ ಮಂಜು ಮರೆಯಾಗಿ ಓಡಿ, ಎಲೆಯ ಮರೆಯ ಸೇರಿ ನಲಿವ ಕೋಗಿಲೆ ಹಾಡಿದೆ. ಹೊಸ ಬೆಳಕು ಮೂಡುತ್ತಿದೆ, ಬಂಗಾರದ ರಥವೇರುತ್ತಾ ಆಕಾಶದಿ ಓಡಾಡುತ್ತಾ ಅತ್ತ ಇತ್ತ ಸುತ್ತ ಮುತ್ತ ಚೆಲ್ಲಿದ ಕಾಂತಿಗ ರವಿ ಕಾಂತಿಗ. Thank you.
ಕಳೆದ 3 ವರ್ಷಗಳಿಂದ ಈ ಒಂದು ಹಚ್ಚೇವು ಕನ್ನಡ ದೀಪ ಎನ್ನುವ ವಿನೂತನ ಕಾರ್ಯಕ್ರಮವನ್ನು ನಮ್ಮ you channel ಕೈಗೊಳ್ತಾ ಇದೆ. ನಾನು ಬೆಳಗ್ಗೆ ತಾನೇ ಒಂದು ಮಾತನ್ನು ಹೇಳಿದ್ದೆ, ಆರಂಭದಲ್ಲಿ ಒಂದು ಮಾತನ್ನು ಹೇಳಿದೆ. ಕನಸುಗಳು ಮೂಡುವುದು ಏಕಾಂತದಲ್ಲಿ, ಅವುಗಳ ಸಾಕಾರಗೊಳ್ಳುವುದು ಎಲ್ಲರ ಸಹಕಾರದಲ್ಲಿ. ಹಾಗಾಗಿ ಸಹಕಾರ ಇದ್ದಾಗ ಮಾತ್ರ ಕನಸುಗಳು ಸಾಕಾರಗೊಳ್ಳುತ್ತವೆ ಎಂಬುವಂಥದ್ದು. ಈ ಒಂದು ಕನಸಿಗೆ ನಮ್ಮ ಜೊತೆ ಬಣ್ಣವನ್ನು ತುಂಬಿದವರು Badagabettu credit cooperative society limited, ಅದರ ಪ್ರಧಾನ ವ್ಯವಸ್ಥಾಪಕರು ಇವತ್ತು ನಮ್ಮೊಂದಿಗಿದ್ದಾರೆ ಶ್ರೀ ರಾಜೇಶ್ ಸರ್ವೆಗಾರ್ ಅವರನ್ನು ಗುರುತಿಸಿಕೊಂಡು ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೇವೆ. ಉಡುಪಿಯ ಬಹಳ ಪ್ರಖ್ಯಾತವಾಗಿರುವಂತಹ ನೆನಪಿನ ಬಿಂಬವನ್ನು ಶಾಶ್ವತವಾಗಿ ನಮ್ಮೊಂದಿಡುವಂತಹ ಸ್ಮರಣಿಕದ ಶ್ರೀ ದಿವಾಕರ್ ಸನಿಲ್ ನಮ್ಮ ಜೊತೆ ಇದ್ದಾರೆ. ಸರ್, ನೀವು ನಮ್ಮೊಂದಿಗೆ ಬಂದರೆ ಬಹಳ ಸಂಭ್ರಮ, ಬಹಳ ಸಡಗರ. ನಿಮಗೆಲ್ಲರಿಗೂ ಗೊತ್ತು, ಉಡುಪಿಯಲ್ಲಿ ಅಥವಾ ಈ ಭಾಗದಲ್ಲಿ ಮನೆಮಾತಾಗಿರುವಂಥ ಒಂದು ಸಂಸ್ಥೆ ಮೊಬೈಲಲ್ಲಿ ಅದಿದ್ದರೆ ಅದು ವಿಕ್ಕಿ ಮೊಬೈಲ್. ಅದರ ವಿವೇಕ್ ಸುವರ್ಣ ನಮ್ಮ ಜೊತೆ ಇದ್ದಾರೆ. ಸರ್, ಭಾಳ ಖುಷಿ ಆಯಿತು ನಮ್ಮ ಜೊತೆಗಿದ್ದು. ಸಂಭ್ರಮದ ಹೆಜ್ಜೆಯೊಂದಿಗೆ ವೇದಿಕೆ ಬರುವಂತೆ ಕೇಳಿಕೊಳ್ತಾ ಇದ್ದೇನೆ.
ಈ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗೆ ಸಂಯೋಜಕರಾಗಿ ನಮ್ಮೊಂದಿಗಿದ್ದವರು ಸುರೇಶ್ ಕಾರ್ಕಡ ಹಾಗೂ ರವೀಂದ್ರ ಶೆಟ್ಟಿ ತಂತ್ರಾಡಿ, ತಾವು ಕೂಡ ನಮ್ಮ ಜೊತೆ ಇರಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಇನ್ನು ಸ್ವಲ್ಪ ಹೊತ್ತಿನಲ್ಲಿ ತೀರ್ಪುಗಾರರು ಕೂಡ ನಮ್ಮ ಜೊತೆ ಸೇರಿಕೊಳ್ಳಲಿಕ್ಕೆ ಇದ್ದಾರೆ ಅಂತ ಹೇಳ್ತಾ, ಹೆಚ್ಚು ಮಾತನಾಡದೆ ಒಂದು ಮುಖ್ಯವಾಗಿ ನಾನು ಹೇಳುವಂಥದ್ದು, ಯಾವಾಗ ಮನಸ್ಥಿತಿ ಬದಲಾಗುತ್ತದೋ ಪರಿಸ್ಥಿತಿ ಬದಲಾಗುತ್ತೆ ಅಂತ ಹೇಳಿ ಸರ್. ಅಲೆಕ್ಸಾಂಡರ್ ಒಮ್ಮೆ ಭಾರತಕ್ಕೆ ಭೇಟಿ ಕೊಡಬೇಕಂತ ಮನಸ್ಸಾಯ್ತಂತೆ, ಯುದ್ಧ ಮಾಡಬೇಕಂತ ಮನಸ್ಸಾಯಿತು. ಆತ ಬಂದಿದ್ದ, ವಿಶೇಷವಾಗಿ ಹಿಂದೂ ಕುಶ್ ಪರ್ವತವನ್ನು ದಾಟಿ ಭಾರತಕ್ಕೆ ಬರಬೇಕಾಗಿತ್ತು. ಒಂದು ಹಳ್ಳಿಯನ್ನು ಪ್ರವೇಶ ಮಾಡಿದಾಗ ಆ ಹಳ್ಳಿಯಲ್ಲಿ ಪ್ರಶ್ನೆ ಮಾಡಿದಂತೆ, ಹಿಂದೂ ಕುಶ್ ಪರ್ವತ ಹೇಗಿದೆ ಅಂತೇಳಿ. ಆಗ ಹೇಳ್ತಾರೆ, ಅಲ್ಲಿ ಹೋದವರು ಯಾರು ಕೂಡ ವಾಪಸ್ ಬಂದಿಲ್ಲ ಅಂತ ಹೇಳ್ತಾರೆ. ಆಗ ಸೈನಿಕರಿಗೆ ಹೆದರಿಕೆ ಆಗದಂತೆ ನಾವು ಬರೋಲ್ಲ ಅಂತ ಹೇಳ್ತಾರೆ. ಅಲೆಕ್ಸಾಂಡರ್ ಒಂದು ಮಾತನ್ನು ಹೇಳ್ತಾನೆ ಸೈನಿಕರ ಹತ್ರ, ಸೈನಿಕರೇ, ನೀವು ಆ ಪರ್ವತ ನೋಡಿದ್ದೀರಾ? ಇಲ್ಲ. ನೀವು ನೋಡಿದ್ದೀರಾ? ಇಲ್ಲ. ನಾನು ನೋಡಿದ್ದೀನಿ, ನಾನು ಕರ್ಕೊಂಡು ಹೋಗ್ತೀನಿ, ಒಂದು ವೇಳೆ ನಿಮಗೆ ಸಾಧ್ಯ ಆಗದೆ ಇದ್ರೆ ನಾವು ವಾಪಸ್ ಬರೋಣ ಅಂತ ಹೇಳ್ತಾನೆ. ಸರಿ, ಅಲೆಕ್ಸಾಂಡರ್ ಸೈನಿಕರು ಅಲೆಕ್ಸಾಂಡರ್ನ ಹಿಂಬಾಲಿಸ್ತಾರೆ. ಒಂದು ದಿವಸ ಆಯಿತು, 2 ದಿವಸ ಆಯಿತು, 3 ದಿವಸ ಆಯಿತು. 4ನೇ ದಿವಸ ಒಬ್ಬ ಸೈನಿಕ ಕೇಳಿಯೇ ಬಿಟ್ಟ, ಅಲೆಕ್ಸಾಂಡರ್ ಜಿ, ಆ ದೊಡ್ಡದಾದ ಪರ್ವತ ಕಷ್ಟ ಹೇಳಿದ್ರಲ್ಲ, ಆ ಪರ್ವತ ಇನ್ನೂ ಬಂದಿಲ್ವಾ? ಅದಕ್ಕೆ ಅಲೆಕ್ಸಾಂಡರ್ ಹೇಳ್ತಾರೆ, ಆ ಪರ್ವತ ಬಂದು 3 ದಿವಸ ಆಯಿತು, ಅದನ್ನು ನಾವು ದಾಟಿ ಬಂದಾಯಿತು ಅಂತೇಳಿ. ಅಂದರೆ ಮನಸ್ಥಿತಿಯನ್ನು ಬದಲಾಯಿಸಿಕೊಂಡು ಪರಿಸ್ಥಿತಿಯನ್ನು ತಿಳಿಯಾಗಿಸಿದಾಗ ಮಾತ್ರ ಬದುಕಲ್ಲಿ ಯಶಸ್ಸು ಸಾಧ್ಯ. ಆ ರೀತಿಯಾಗಿ ಮಾಡಿಕೊಂಡವರಿದ್ರೆ ಈ ಮೂವರು ವ್ಯಕ್ತಿಗಳು. ಈ ಒಂದು ನಮ್ಮ ಉಡುಪಿ ಜಿಲ್ಲೆಯಲ್ಲಿ ಒಂದು ಸಾಧನೆಯನ್ನು ಮಾಡ್ತಾ ಮಾಡ್ತಾ ಇಡೀ ಹವಾಮಾನವನ್ನೇ ವಾತಾವರಣವನ್ನು ಬದಲಾಯಿಸುವಂಥ ವ್ಯಕ್ತಿಗಳು ನಮ್ಮ ಜೊತೆ ಇದ್ದಾರೆ. ಶ್ರೀ ರಾಜೇಶ್ ಸರ್ವಿಗಾರ್ ಅವರು, ಹಾಗೆ ವಿವೇಕ್ ಸುವರ್ಣ ಹಾಗೂ ದಿವಾಕರ್ ಸನಿಲ್ ಅವರೇ, ನಿಮಗೆ ಪ್ರೀತಿಯ ಸ್ವಾಗತವನ್ನು ಕೋರ್ಕೊಳ್ತಾ ಇದ್ದೇವೆ. ತಮಗೆಲ್ಲರಿಗೂ ಗೊತ್ತು, ಹಾಡು ಅಂದರೆ ಅದೊಂಥರ ಸಂಭ್ರಮ, ಅದೊಂಥರ ಖುಷಿ, ಅದೊಂದು ಸಡಗರ. ಹಾಗಾಗಿ ಹಾಡು ಸರಾಗವಾಗಿ ಬಂದಾಗ ಅದು ನಮ್ಮ ಬದುಕಲ್ಲಿ ಬಹಳ ಆಪ್ಯಾಯಮಾನವಾಗಿ ಮನಸ್ಸಲ್ಲಿ ಕುಲ್ಲಂ ಕುಲ್ಲಮಾಗಿ ಆತ್ಕೊಳ್ತದೆ. ಆ ಕಾರ್ಯಕ್ರಮಕ್ಕೆ ಬಂದದ್ದಕ್ಕೆ ಒಂದೆರಡು ಶುಭಾಶಯದ ಮಾತುಗಳು ಇದ್ದರೆ ಬಹಳ ಅದೊಂಥರ ನುಡಿ ತೋರಣ ಇದ್ದಾಗೆ. ಹಾಗಾಗಿ ಹಿರಿಯರಾಗಿರುವಂಥ ದಿವಾಕರ್ ಸನಿಲ್ ಅವರನ್ನು ಆರಂಭಿಸ್ತೇನೆ ಒಂದು ಶುಭಾಶಯದ ಮಾತುಗಳಿಗಾಗಿ.
ಎಲ್ರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ನಮಗೆಲ್ಲ ತಿಳಿದಿದೆ, ಒಂದು ಭಾಷೆ ಉಳಿಬೇಕಾದ್ರೆ ಅದರ ಜೊತೆಗೆ ಆ ಸಂಸ್ಕೃತಿ, ಅಲ್ಲಿ ಆಚಾರ ವಿಚಾರಗಳು ಉಳಿಬೇಕಾದ್ರೆ ಅದರಲ್ಲಿ ಅದನ್ನು ಪುನಃ ಪುನಃ ನೆನಪು ಮಾಡುವಂಥ ಕಾರ್ಯಕ್ರಮಗಳು ಆಗ್ತಾ ಇರಬೇಕು. ಆ ದಿಸೆಯಲ್ಲಿ ನವೆಂಬರ್ 1, 1956ರಲ್ಲಿ ಏನು ಕನ್ನಡವನ್ನು ಉಳಿಸಬೇಕು ಎನ್ನೋ ನೆಲೆಯಲ್ಲಿ ಕನ್ನಡ ರಾಜ್ಯವನ್ನು ಸ್ಥಾಪನೆ ಮಾಡಿದಾಗ ಕರ್ನಾಟಕ ರಾಜ್ಯೋತ್ಸವವನ್ನು ಅದೇ ದಿವಸ ಆಚರಣೆ ಮಾಡುವಂಥ ಒಂದು ಪರಂಪರೆ ಇವತ್ತಿಗೆ ಮುಂದುವರಿಸ್ಕೊಂಡು ಬಂದಿದೆ. ಅದ್ರ ಜೊತೆಗೆ you channel ನಮ್ಮ ಜಿಲ್ಲೆಯಲ್ಲಿ ಒಂದು ಚಾನಲ್ ಹೇಗೆ ಇರಬೇಕು, ನಮ್ಮ ಈ ಉಡುಪಿ ಜಿಲ್ಲೆಗೆ ಮಾತ್ರ ಅಲ್ಲ, ರಾಜ್ಯಕ್ಕೆ ಒಂದು ಹೆಸರಾದಂಥ ಈ you channel ಹಲವಾರು ಕಾರ್ಯಕ್ರಮಗಳು, ಇಂಥ ವಿಶೇಷ ಕಾರ್ಯಕ್ರಮಗಳನ್ನು ಆಚರಿಸ್ತಾ ಬರ್ತಾ ಇದೆ. ಇವತ್ತು ಅಚ್ಚೇವು ಕನ್ನಡ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿರ್ತೀರಿ. ಖಂಡಿತವಾಗಿಯೂ ನಾನೊಬ್ಬ ಉಡುಪಿ ಜಿಲ್ಲೆಯ ಒಬ್ಬ ನಾಗರಿಕನಾಗಿ ನಿಮ್ಮ ಎಲ್ಲ ಕಾರ್ಯಕ್ರಮಗಳಿಗೂ ಈ ಹಿಂದೆಯೂ ಬೆಂಬಲ ಕೊಟ್ಟಿದ್ದೇನೆ, ಮುಂದೆಯೂ ಬೆಂಬಲ ಕೊಡ್ತಾ ಇದ್ದೇನೆ. ಯಾಕಂದರೆ ನೀವು ಜನರೊಟ್ಟಿಗೆ ಜನರ ವಿಚಾರಗಳ ವಿಷಯದಲ್ಲಿ ಒಂದು ಮಾಧ್ಯಮವಾಗಿ ಮೂಡಿ ಬರ್ತಾ ಇದ್ದೀರಿ. ಖಂಡಿತವಾಗಿಯೂ ಈ ಕಾರ್ಯಕ್ರಮದಲ್ಲಿ ನನ್ನನ್ನು ಕರೆಸಿದ್ದಕ್ಕೆ ಮತ್ತೊಮ್ಮೆ ನಿಮಗೆಲ್ಲರಿಗೂ ಅಭಿನಂದನೆ ಮಾಡುತ್ತಾ, ಇಂತಹ ಕಾರ್ಯಕ್ರಮಗಳು ಮತ್ತೆ ಮತ್ತೆ ನಮ್ಮ ಜನರಿಗೆ ತಲುಪಿಸುವಂಥ ವ್ಯವಸ್ಥೆ you channel ಮುಖಾಂತರ ಆಗಲಿ ಅಂಥೇಳಿ ಈ ಕನ್ನಡ ರಾಜ್ಯೋತ್ಸವದ ಶುಭಾಶಯ ಮತ್ತೊಮ್ಮೆ ಎಲ್ರಿಗೂ ನೀಡುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಧನ್ಯವಾದಗಳು. ನಮ್ಮ ತೀರ್ಪುಗಾರರು ನಮ್ಮ ಜೊತೆ ಸೇರ್ಕೊಳ್ಬೇಕು. ರವಿ ಕಾರಂತ್, ಮೀನಾ ಕಾರಂತ್ ಅವರು, ಕಾರಂತ ದ್ವಯರು ಈ ಕಡೆಗೆ ಬನ್ನಿ. ಆ ಕುಟುಂಬ ಬೇರೆ ಬೇರೆ, ಹೌದು. ಓಕೆ, ಮತ್ತೊಂದು ಬಹಳ ನಾನು ಉದ್ಯಮದಲ್ಲಿ ತನ್ನನ್ನು ತೊಡಗಿಸಿಕೊಂಡಂದು ವಿಕಿ ಮೊಬೈಲ್ ನಿಮ್ಗೆಲ್ರಿಗೂ ಗೊತ್ತು, ಬಹಳ ಸಂಚಾರ ಮೂಡಿದ, ಸಂಚಲನ ಮೂಡಿಸಿದಂಥ ಸಂಸ್ಥೆ. ಅದರ ಮಾಲಕರಾಗಿರುವಂಥ ವಿವೇಕ್ ಸುವರ್ಣ ನಮ್ಮ ಜೊತೆ ಇದ್ದಾರೆ. ಹಾರೈಕೆಯ ಮಾತುಗಳಿಗಾಗಿ ಸರ್.
ವೇದಿಕೆ ಮೇಲಿರುವ ಎಲ್ಲ ಅತಿಥಿ ಗಣ್ಯರು ಹಾಗೂ ಆಗಮಿಸಿರುವ ಎಲ್ರಿಗೂ ಸ್ವಾಗತವನ್ನು ಕೋರ್ತಾ, ಎಲ್ರಿಗೂ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯವನ್ನು ಕೋರ್ತಾ, ಕನ್ನಡ ರಾಜ್ಯೋತ್ಸವದ ಪರವಾಗಿ ಉಡುಪಿ ಚಾನಲ್ ಅವರು ನಿರಂತರವಾಗಿ ಗಾಯನ ಸ್ಪರ್ಧೆಯನ್ನು ತುಂಬ ವರ್ಷದಿಂದ ಮಾಡಿಕೊಂಡು ಬಂದಿದ್ದಾರೆ. ಹಾಗೆ ಒಂದು ಉತ್ತಮವಾದ ಕಾರ್ಯಕ್ರಮವನ್ನು ನಮ್ಮ ಉಡುಪಿ ಚಾನಲ್ ಅವರು ಮಾಡಿದ್ದಾರೆ. ಅದಕ್ಕೆ ಪಾರ್ಟಿಸಿಪೇಟ್ ಆಗಿ ಬಂದಂಥ ಎಲ್ರಿಗೂ ಕೂಡ ಹೃತ್ಪೂರ್ವಕವಾದ ಧನ್ಯವಾದವನ್ನು ನೀಡ್ತಾ, ಕಾರ್ಯಕ್ರಮವನ್ನು ಚಂದದಲ್ಲಿ ಮಾಡಿಕೊಟ್ಟಂಥ ಉಡುಪಿ ಚಾನಲ್ನ ಎಲ್ರಿಗೂ ಕೂಡ ಪ್ರೀತಿಯಿಂದ ಧನ್ಯವಾದವನ್ನು ಕೋರ್ತೇನೆ. Thank you.
ನಾವು ಯಾವುದೇ ಕಾರ್ಯಕ್ರಮ ಮಾಡಲಿಕ್ಕೆ ಹೊರಟ ಕೂಡಲೇ ನಮ್ಮ ಪ್ರೀತಿಯ ಸರ್ ಜಯಕರ್ ಶೆಟ್ಟಿ ಇಂದ್ರಾಳಿ ಅವರು ಯಾವಾಗಲೂ ನಮ್ಮ ಜೊತೆ ಇದ್ದೇ ಇರ್ತಾರೆ. ನಾವೇನೇ ಮಾಡಲಿ ಕೂಡ ಅವರ ಒಂದು ಶಕ್ತಿ, ಅವರ ಒಂದು ಪ್ರೀತಿ ನಮ್ಮ ಮೇಲೆ ಇದ್ದೇ ಇರುತ್ತೆ. ಬಡಗಬೆಟ್ಟು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ 100 ವಸಂತನ ದಾಟಿಕೊಂಡು ಬಂದಿದೆ. ಇವತ್ತು ನಮ್ಮ ಜೊತೆ ಇದ್ದಾರೆ. ಅವರ ಪರವಾಗಿ ಪ್ರಧಾನ ವ್ಯವಸ್ಥಾಪಕರು ರಾಜೇಶ್ ಸೇರೆಗಾರ್ ಅವರು, ಅವರಿಗೆ ಪ್ರೀತಿಯ ಸ್ವಾಗತ ಕೋರುತ್ತಾ ಒಂದೆರಡು ಮಾತುಗಳಿಗಾಗಿ.
ಎಲ್ಲರಿಗೆ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರುತ್ತಾ, ಈ ಕನ್ನಡ ಪ್ರೇಮ ಹಾಗೂ ಅಭಿಮಾನದ ದ್ಯೋತಕವಾಗಿ ಉಡುಪಿ ಚಾನೆಲ್ ಅವರು ಸಾಧಾರಣ 3 ವರ್ಷದಿಂದ ಈ ಒಂದು ಹಚ್ಚೇವು ಕನ್ನಡ ಎಂಬ ಗೀತಗಾಯನ ಕಾರ್ಯಕ್ರಮವನ್ನು ನಡೆಸ್ತಾ ಬರ್ತಾ ಇದ್ದಾರೆ. ಬಡಗಬೆಟ್ಟು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಹಾಗೂ you channel ಒಂದು ಪ್ರೀತಿಯ ನಂಟು ತುಂಬ ವರ್ಷದಿಂದ ನಡೀತಿದೆ. ನಮಗೆ ಅವರ ಇಂಥ ಒಂದು ಪ್ರತಿಭೆಗಳನ್ನು ಗುರುತಿಸುವಂಥ ಕಾರ್ಯಕ್ರಮ ಹಾಗೂ ಈ ಹಿಂದೆಯೂ ಒಂದು ತಿಂಗಳ ಹಿಂದೆ, ಒಂದು 2 ತಿಂಗಳ ಹಿಂದೆ ಇರ್ಬೋದು. ಯಾಕಂದರೆ ಉಡುಪಿ ಜಿಲ್ಲೆಯ ಒಂದು ಸಮಸ್ತ ಈ ಶಾಲಾ ಮಕ್ಕಳಿಗೆ ಜನಪದ ನೃತ್ಯ ಕಾರ್ಯಕ್ರಮದ ಒಂದು ಪ್ರತಿಭೆ ಗುರುತಿಸುವಂಥ ಕಾರ್ಯಕ್ರಮವನ್ನು ಉಡುಪಿ ಚಾನೆಲ್ನವರು ನಿರಂತರವಾಗಿ ಮಾಡ್ತಾ ಬರ್ತಿದ್ದಾರೆ. ಅವರು ಸಾಧಾರಣ ವಾರ್ತಾ ಪ್ರಸಾರ ಹಾಗೂ ಈ ಸಾಮಾಜಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಬಿತ್ತರಣೆ ಈ ಒಂದು ಉಡುಪಿ ಜಿಲ್ಲೆಯಲ್ಲಿ ಒಂದು ಪ್ರತಿಷ್ಠಿತ ಒಂದು ಚಾನೆಲ್ ಆಗಿ ಮೂಡಿಬಂದು ಆ ಒಂದು ಕೆಲಸದೊಂದಿಗೆ ಒಂದು ಪ್ರತಿಭೆಗಳನ್ನು, ಜಿಲ್ಲೆಯ ಪ್ರತಿಭೆಗಳನ್ನು ಗುರುತಿಸುವಂಥ ಕಾರ್ಯಕ್ರಮವನ್ನು ನಿರಂತರವಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅವರ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಬಡಗಬೆಟ್ಟು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯನ್ನು ಸಹಭಾಗಿಯಾಗಿ ನಮ್ಮನ್ನು ಆಹ್ವಾನಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಬರಮಾಡಿಕೊಂಡಂಥ ಈ ಒಂದು ಉಡುಪಿ ಚಾನೆಲ್ನ ಪ್ರಸಾದ್ ಹಾಗೂ ಅವರ ಎಲ್ಲ ತಂಡದವರಿಗೂ ಹೃತ್ಪೂರ್ವಕ ಅಭಿನಂದನೆಯನ್ನು ಹೇಳಲು ಬಯಸ್ತೇನೆ. ಹಾಗೂ ನಮಗೆ ಒಂದು ಅವಕಾಶ ಕೊಟ್ಟದಕ್ಕೆ ನಾವು ಕೃತಜ್ಞತೆಯನ್ನು ಹೇಳಲು ಬಯಸ್ತೇನೆ. ಹಾಗೂ ಇಂಥ ಒಂದು ಕಾರ್ಯಕ್ರಮ ನಿರಂತರವಾಗಿ ಮುಂದಿನ ದಿನಗಳಲ್ಲೂ ನಡೆಯಲಿ ಅಂತ ಹೇಳುತ್ತಾ ಶುಭ ಹಾರೈಕೆಯೊಂದಿಗೆ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದ.
ಹಾಡುಗಳನ್ನು ಯಾರೂ ಹಾಡಬಹುದು, ಆದರೆ ಆ ಹಾಡಿಗೆ ತೀರ್ಪು ಕೊಡೋದು ಬಹಳ ಕಷ್ಟ. ಹಾಗಾಗಿ ಅದನ್ನು ಅಳೆದು ತೂಗಿ ಹೇಗಿರಬೇಕು ಎಂಬುದನ್ನು ಯೋಚನೆ ಮಾಡಿ ಎಲ್ಲೂ ಅನ್ಯಾಯವಾದ ಹಾಗೆ ಯಾರಿಗೆ ಸಿಗಬೇಕೋ ಅವರಿಗೆ ಸಿಗುವ ಹಾಗೆ ಮಾಡಿದವರು ಇರುವ ತೀರ್ಪುಗಾರರು ರವಿ ಕಾರಂತ್ ಅವರು. ವಿವೇಕ ಪದವಿ ಪೂರ್ವ ಕಾಲೇಜಿನ ಉಪನ್ಯಾಸಕರಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಇನಿದನಿ ಅಂತ ಸಂಗೀತ ತಂಡವನ್ನು ಕಟ್ಟಿಕೊಂಡು ಪಟ್ಟಗೀತೆ ಗಾಯನ ಅಂತ ವಿನೂತನ ಕಾರ್ಯಕ್ರಮ ಮಾಡ್ತಾ ಮಾಡ್ತಾ ಈ ಭಾಗದಲ್ಲಿ ಸಾಹಿತ್ಯಿಕ ಸಾಂಸ್ಕೃತಿಕಗಳಿಗೆ ಶಕ್ತಿಯಾಗಿ ಬೆಳೆದವರು. ಅವರಿಗೆ ನಮ್ಮ ನೆನಪಿನ ಬಿಂಬ ಮತ್ತು ಸ್ಮರಣಿಕೆಯನ್ನು ನೀಡಬೇಕಾಗಿ ವಿವೇಕ್ ಸೋಣರಲ್ಲಿ ಕೇಳಿಕೊಳ್ತಾ ಇದ್ದೇನೆ. ರವಿ ಕಾರಂತವರು ಬಂದು ಸ್ವೀಕರಿಸಿಕೊಳ್ಬೇಕು. ಹಾಗೆ ಮೀನಾ ಕಾರಂತವರು ಕೂಡ ಸ್ವೀಕರಿಸಿಕೊಳ್ಳುವಂತೆ. ಮೀನಾ ಕಾರಂತವರು ನಮ್ಮ ಈ ಭಾಗದಲ್ಲಿ ಸಾಕಷ್ಟು ಉದಯೋನ್ಮುಖ ಗಾಯಕರಿಗೆ ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ತೀರ್ಪುಗಾರಾಗಿರಿಸಿಕೊಂಡು ಸಾಹಿತ್ಯ, ನೃತ್ಯ, ಸಂಗೀತ ಈ ತ್ರಿವಳಿಯಲ್ಲಿ ಕೂಡ ಸಾಧನೆ ಮಾಡಿದವರು. ಅವರಿಗೆ ಕೂಡ ಧನ್ಯವಾದ ಹೇಳುತ್ತಾ ಮತ್ತು ಇವತ್ತೆಲ್ಲ ಭಾಗವಹಿಸಿದವರಿಗೆಲ್ಲರಿಗೂ ಕೂಡ ಒಂದು ಅಭಿನಂದನಾ ಆಲೇಖವನ್ನು ನೀಡ್ತೇವೆ. ಇದೀಗ ನೇರವಾಗಿ ನಾವು ಬಹುಮಾನ ವಿತರಣೆಗೆ ಹೋಗೋಣಲ್ಲ. ತೃತೀಯ ಪುರಸ್ಕಾರದಿಂದ ಶುರು ಮಾಡೋಣ. ತೃತೀಯ ಪುರಸ್ಕಾರ. ಓಕೆ, ಫಲಿತಾಂಶ ಬಂದಿದೆ. ಹಚ್ಚೇವು ಕನ್ನಡ ದೀಪ ಸಂಪುಟ 3ರ ತೃತೀಯ ಪುರಸ್ಕಾರ ಪಡೆದವರು ಕುಳಾಯಿಯ ಸ್ವರ್ಣ, ಸ್ವರ್ಣ ಕುಳಾಯಿಯವರಿಗೆ ತೃತೀಯ ಪುರಸ್ಕಾರ ಪಡ್ಕೊಂಡಿದ್ದಾರೆ. ಹಚ್ಚೇವು ಕನ್ನಡ ದೀಪ ಸೀಸನ್ 3ರ ತೃತೀಯ ಸ್ಥಾನ ವಿಜೇತರು ಸ್ವರ್ಣ ಕುಳಾಯಿ. ವಿವೇಕ್ ಸುವರ್ಣರು ಈ ಒಂದು ಪುರಸ್ಕಾರವನ್ನು ಕೊಡಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ.
ತಾಯೆ ಬಾರ ಮೊಗವ ತೋರ ಕನ್ನಡಿಗರ ಮಾತೆಯೇ.
ಗಟ್ಟಿ ಚಪ್ಪಾಳೆಯೊಂದಿಗೆ ಅಭಿನಂದಿಸಿಕೊಳ್ತಾ ಇದ್ದೇವೆ. ತೃತೀಯ ಪುರಸ್ಕಾರ ಹಚ್ಚೇವು ಕನ್ನಡ ದೀಪದ ಸೀಸನ್ 3ರ ತೃತೀಯ ಸ್ಥಾನ ವಿಜೇತೆ ಸ್ವರ್ಣ ಕುಳಾಯಿ. ಅಭಿನಂದನೆಗಳು ಮತ್ತು ಅಭಿವಂದನೆಗಳು.
ಮುಂದಿನ ಪುರಸ್ಕಾರ ಕೊಡುವಂತೆ ಸ್ಮರಣಿಕದ ದಿವಾಕರ್ ಸನಿಲ್ ಅವರಲ್ಲಿ ಕೇಳಿಕೊಳ್ತಾ ಇದ್ದೇವೆ. ದ್ವಿತೀಯ ಪುರಸ್ಕಾರ ಪಡೆದ ಗಾಯಕರು ಯಾರಂತ ನೋಡೋಣ. ಫಲಿತಾಂಶ ಬಂದಿದೆ. ಹಚ್ಚೇವು ಕನ್ನಡ ದೀಪ ಸೀಸನ್ 3ರ ದ್ವಿತೀಯ ಸ್ಥಾನ ಪಡೆದವರು ಉಡುಪಿಯ ಮೇದಿನಿ ಭಟ್. ಚಪ್ಪಾಳೆಯೊಂದಿಗೆ ಬರಮಾಡಿಕೊಳ್ತಾ ಇದ್ದೇವೆ. ಹಚ್ಚೇವು ಕನ್ನಡ ದೀಪ ಸೀಸನ್ನ ದ್ವಿತೀಯ ಸ್ಥಾನ ವಿಜೇತೆ ಆಗಿರುವಂತಹ ಮೇದಿನಿ ಭಟ್, ಉಡುಪಿ.
ಕುಮಾರಿ ಭಾರತ ಭೂಷಿ.
ಪುರಸ್ಕಾರ ನೀಡುತ್ತಾ ಇದ್ದಾರೆ. ಸ್ಮರಣಿಕೆಯ ನೆನಪಿನ ಬಿಂಬವನ್ನ ಬಿಂಬಿಸುವಂತಹ ಸ್ಮರಣಿಕಾ ಉಡುಪಿ ದಿವಾಕರ ಸನಿಲ್, ವಂದನೆಗಳು. ಇದೀಗ ಪ್ರಥಮ ಸ್ಥಾನವನ್ನ ನೀಡಲಿಕ್ಕಿದ್ದಾರೆ ಬಡಗಬೆಟ್ಟು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯ ಶ್ರೀ ರಾಜೇಶ್ ಅವರಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಓಕೆ, ಈಗ ಬಹಳ ಮುಖ್ಯವಾಗಿ ಸರ್, ನಮ್ಮೆಲ್ಲರ ನಿರೀಕ್ಷೆ ಪ್ರಥಮ ಸ್ಥಾನ ಯಾರಿಗೆ ಅಂತೇಳಿ. ಹಚ್ಚೇವು ಕನ್ನಡ ದೀಪ ಸೀಸನ್ 3ರ ಪ್ರಥಮ ಸ್ಥಾನ ಪಡೆದಂತ ಸ್ಪರ್ಧಾಳು ಎಸ್, ಕುಂದಾಪುರ ತಾಲೂಕಿನ ಉಪ್ಪಿನ ಕುದ್ರಿನ ಶ್ರೀಶಾಂತ್. ಗಟ್ಟಿ ಚಪ್ಪಾಳೆಯೊಂದಿಗೆ ಬರಮಾಡಿಕೊಳ್ತಾ ಇದ್ದೇವೆ. ಹಚ್ಚೇವು ಕನ್ನಡ ದೀಪ ಸೀಸನ್ 3ರ ಪ್ರಥಮ ಸ್ಥಾನ ಪಡೆದಂತವರು ಶ್ರೀಶಾಂತ್, ಉಪ್ಪಿನ ಕುದ್ರು. ಇವರಿಗೆ ಪುರಸ್ಕಾರ ನೀಡ್ತಾ ಇದ್ದಾರೆ ರಾಜೇಶ್ ಅವರು.
ಆಹಾ ಆಹಾ. Thank you.
ಹಚ್ಚೇವು ಕನ್ನಡ ದೀಪ ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನದ ವಿಜಯಶಾಲಿಗಳು ನಮ್ಮೊಂದಿಗಿದ್ದಾರೆ. ನಿಮ್ಮೆಲ್ಲರ ಸಹಕಾರದೊಂದಿಗೆ ಹಚ್ಚೇವು ಕನ್ನಡ ದೀಪ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ಮುಗಿಸಿಕೊಂಡಿದ್ದೇವೆ. ಓಕೆ, ನಮ್ಮ ಇಂದಿನ ಸ್ಮರಣಿಕೆಯನ್ನು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ಅವರ ಸ್ಮರಣಿಕೆ ಮಾಡುವವರು. ಆದರೂ ಕೂಡ ನಾವು ನಿಮ್ಮ ನೆನಪಿನ ಬಿಂಬವನ್ನು ನೀಡಬೇಕಂತ ಕೇಳ್ಕೊಳ್ತಾ ಇದ್ದೇವೆ. ಮೊದಲದಾಗಿ ಹಿರಿಯರಾದಂಥ ದಿವಾಕರ್ ಸನಿಲ್ ಅವರಿಗೆ ಕೊಡಿ ಪ್ರೀತಿಯ ನೆನಪಿನ ಬಿಂಬ, ನಿಮ್ಮದೇ ಬಿಂಬ ಮತ್ತು ನಿಮ್ಮದೇ ಪ್ರತಿಬಿಂಬ ಅದು. ಹಾಗೆಯೇ ವಿವೇಕ್ ಸುವರ್ಣ ಅವರಿಗೆ, ರಶ್ಮಿ ಅವರು, ನಮ್ಮ ನೆನಪು ಸದಾ ಹಸಿರಾಗಿರಲಿ. ರಾಜೇಶ್ ಅವರಿಗೆ, ಪ್ರಧಾನ ವ್ಯವಸ್ಥಾಪಕರು ಬಡಗಬೆಟ್ಟು credit cooperative society Rajesh sir ಇದ್ದಾರೆ. ಓಕೆ, ಆಮೇಲೆ ಭಾಗವಹಿಸಿದರು, ದಯವಿಟ್ಟು ಭಾಗವಹಿಸಿದರು ಸಾಲಾಗಿ ಬಂದು ನಮ್ಮ ಒಂದು ಪ್ರಮಾಣ ಪತ್ರವನ್ನು ಸ್ವೀಕರಿಸಿಕೊಳ್ಬೇಕು. ಸಿಂಚನಾ ಭಟ್ ಹಿರಿಯಡ್ಕ ದಯವಿಟ್ಟು ವೇದಿಕೆ ಬರಬೇಕು. ಕೊಟ್ಬಿಡಿ ಅವರಿಗೊಂದು, ರಾಜೇಶ್ ಸರ್ ಕೊಡಲಿ. ಆ ಬಳಿಕ ನೇಹಾಲ್ ಅವರು. ನಿಮ್ಮೆಲ್ಲರ ಉಪಸ್ಥಿತಿಯೇ ಈ ಕಾರ್ಯಕ್ರಮದ ಯಶಸ್ಸು ಅಂತ ಹೇಳ್ತಾ ನೇಹಾಲ್ ಮೂಡುಬಿದ್ರೆ, ಅಕ್ಷತಾ ಶೆಟ್ಟಿ ಹೊಸಂಗಡಿ, ಆ ಬಳಿಕ ಶಿವಮನ್ಯು ಸುರತ್ಕಲ್ ನೆನಪಿನ ಪ್ರಮಾಣ ಪತ್ರವನ್ನು. ಈ ಪ್ರಮಾಣ ಪತ್ರ ಕಂಡಾಗಲೆಲ್ಲ ನಮಗೆ ನಿಮ್ಮ ನೆನಪು ಮತ್ತು ನಿಮಗೆ ನಮ್ಮ ನೆನಪು ಸದಾ ಆಗ್ತಾ ಇರ್ತದೆ ಅಂತ ಹೇಳ್ತಾ ಶ್ರೀಲತಾ ಮಂಚಿ, ಶ್ರೀಲತಾ ಮಂಚಿ ಅವರು ಬರಬೇಕು ವೇದಿಕೆ. ಆ ಬಳಿಕ ಸತೀಶ್ ಕುಂಬಾಶಿ ಅವರು ಬರಬೇಕು. ಆಮೇಲೆ ಚಂದ್ರಕಾಂತ್ ಸಾಲಿಗ್ರಾಮ್ ಅವರು ತಯಾರಿಯಲ್ಲಿ ಇರಬೇಕು. ನಿಮ್ಮೆಲ್ಲರ ಭಾಗವಹಿಸುವಿಕೆ ನಮಗೆ ಹಚ್ಚೇವು ಕನ್ನಡ ದೀಪ ಮುಂದಿನ ಸೀಸನ್ಗೆ ಒಂದು ಸ್ಫೂರ್ತಿ ಆಗುತ್ತೆ ಅಂತ ಹೇಳ್ತೇವೆ. ತುಷಾರ್ ಉಡುಪಿ, ಓಕೆ, ನಗು ಮತ್ತು ಪ್ರೀತಿಯೊಂದಿಗೆ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ಮತ್ತೆ ಬರುವ ವರ್ಷ ಹೊಸ ಸಂಚಿಕೆಯೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೆ ನಮಸ್ಕಾರ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.